ನಮಸ್ಕಾರ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ಸ್ವಾಹ. ಓಂ ಕ್ಲೀಂ ಕೃಷ್ಣಾಯ ನಮಃ. ಕೃಷ್ಣಂ ವಂದೇ ಜಗದ್ಗುರು. ವಿಶ್ವದ ಶ್ರೇಷ್ಠ mantra, ವಿಶ್ವದ ಆರೋಗ್ಯದ mantra, ವಿಶ್ವದ ಸಂಪತ್ತಿನ mantra. ಈ ಮಂತ್ರಕ್ಕೆ ಅಷ್ಟು ಶಕ್ತಿ ತಾಕತ್ತಿದೆ. ಈ ಮಂತ್ರಗಳೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪಠಣೆ ಮಾಡ್ತಾ ಬರಬೇಕು. ಅಥವಾ ಗೋಧೂಳಿ ಲಗ್ನದಲ್ಲಿ, ಗೋಧೂಳಿ ಸಮಯದಲ್ಲಿ, ಅಶ್ವಿನಿ ದೇವತೆಗಳ ಸಂಚಾರದ ಸಮಯದಲ್ಲಿ, ತಥಾಸ್ತು ದೇವತೆಗಳ ಸಂಚಾರದ ಸಮಯದಲ್ಲಿ ಸಂಜೆ ಐದರಿಂದ ಆರು, ಆರೂವರೆ ಒಳಗಡೆ ಪ್ರತಿದಿನ ಈ ಮಂತ್ರಗಳನ್ನ ಪಠಣೆ ಮಾಡ್ತಾ ಬನ್ನಿ. ವಿಶ್ವದ ಶ್ರೇಷ್ಠ mantra, ವಿಶ್ವದ ಸಂಪತ್ತಿನ mantra. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ಸ್ವಾಹ. ಓಂ ಕ್ಲೀಂ ಕೃಷ್ಣಾಯ ನಮಃ. ಕೃಷ್ಣಂ ವಂದೇ ಜಗದ್ಗುರು. ಈ mantra ಕೇಳ್ತಾ ಇದ್ರೇ ಮೈ ಜುಮ್ ಎನಿಸುತ್ತೆ. ಯಾಕೆಂದರೆ ಕಲಿಯುಗದಲ್ಲಿ ಕೃಷ್ಣನ ಒಂದು ಪಾತ್ರ ಬಹಳ ಇದೆ. ಈ ಮಂತ್ರಗಳು ಪಠಣೆ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ಸಂಪತ್ತಿನ ವಿಚಾರದಲ್ಲಿ ಅನುಕೂಲಗಳಾಗ್ತಾ ಬರುತ್ತೆ. ಮನುಷ್ಯ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕಷ್ಟಪಟ್ಟು ಬೆವರು ಸುರಿಸಿ ದುಡಿತಿದ್ದಾನೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ದುಡಿದ್ರು ದುಡ್ಡಿನ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ಸಾಲಬಾಧೆಗಳ ಸಮಸ್ಯೆಗಳು, ಕೈ ಸಾಲ, ಸಂಘದ ಸಾಲ, ಚಿಟ್ ಫಂಡುಗಳ ಸಾಲ, ಚೀಟಿ ಸಾಲ, ಬ್ಯಾಂಕುಗಳಲ್ಲಿ ಲೋನು, ಅವ್ರ ಹತ್ರ ಇವ್ರ ಹತ್ರ ಸಾಲಗಳು, ವಿಲೆ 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 ಒದ್ದಾಡ್ತಾ ಇದ್ದಾರೆ ಮನುಷ್ಯ. ಯಾಕಂದರೆ ಕಾಸ್ಟ್ ಆಫ್ ಲಿವಿಂಗ್ ಇನ್ಕ್ರೀಸ್ ಆಗ್ತಾ ಇದೆ. ಮಕ್ಕಳು ವಿದ್ಯಾಭ್ಯಾಸಕ್ಕೆ ಫೀಸ್ ಕಟ್ಟಕ್ಕೆ ಒದ್ದಾಡ್ತಿದ್ದಾರೆ, ಮದುವೆ ಮಾಡೋಕ್ಕೆ ಒದ್ದಾಡ್ತಿದ್ದಾರೆ, ಒಂದು ಸೈಟ್ ತಗೊಂಡು ಮನೆ ಕಟ್ಟಬೇಕಂತ ಕನಸು, ಕಾರ್ ತಗೊಬೇಕಂತ ಕನಸು, ಮಕ್ಕಳು ಉತ್ತಮ ಎಜುಕೇಷನ್ಸ್ ಕೊಡಿಸ್ಬೇಕಂತ ಕನಸು, ಅವರಿಗೆ ಒಳ್ಳೆಯ ವರ ವಧುನ ಮದುವೆ ಮಾಡಬೇಕಂತ ಕನಸು, ಕೆಲಸ ಕೊಡಿಸ್ಬೇಕಂತ ಕನಸು, ಜೀವನದಲ್ಲಿ ಚೆನ್ನಾಗಿರಬೇಕು ಅಂತ ಕನಸು. ಕಾಣೋದ್ರಲ್ಲಿ ತಪ್ಪೇನಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಬೆವರು ಸುರಿಸಿ ಬೆಳಗ್ಗೆಯಿಂದ ರಾತ್ರಿವರೆಗೂ ದುಡಿದ್ರು ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು ಬರ್ತಾ ಇದೆಯಲ್ಲ. ಈ ಮಂತ್ರಗಳು ಪಠಣೆ ಮಾಡ್ತಾ ಬನ್ನಿ. ಅದಕ್ಕೆ ಜಾತಕ ಭಾಳ ಇಂಪಾರ್ಟೆಂಟು. ದಶಾಭುಕ್ತಿಗಳೇ ಹೇಳುತ್ತೆ, ದುಡ್ಡು ಕೊಡುತ್ತೆ, ದುಡ್ಡು ಕೊಡಲ್ಲ. ಯಾವ ಗ್ರಹದ ದಶ ನಿಮಗೆ ದುಡ್ಡು ಕೊಡುತ್ತೆ, ಯಾವ ಗ್ರಹದ ದಶ ದುಡ್ಡು ಕೊಡಲ್ಲ, ಜಾತಕ ಪರಿಶೀಲನೆ ಮಾಡಿಸ್ಕೊಂಡಾಗ ಮಾತ್ರ ದುಡ್ಡಿನ ಬಗ್ಗೆ, ವ್ಯಾಪಾರದ ಬಗ್ಗೆ, ಸಾಲಬಾಧೆ ಬಗ್ಗೆ ನಿಮಗೆ ಗೊತ್ತಾಗದು. ನಮಸ್ಕಾರ.